ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಕೂದಲು ಚೆನ್ನಾಗಿ ಬೆಳಿಬೇಕಂತ ಎಲ್ಲರಿಗೂ ಆಸೆ ಇರುತ್ತಲ್ವ? ಈ ಒಂದು ಹೇರ್ ಪ್ಯಾಕನ್ನು ಹಚ್ಚಿ ನಿಜವಾಗ್ಲೂ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಉದುರ್ತಾ ಇರೋ ಕೂದಲು ಕಡಿಮೆ ಆಗ್ತಾ ಬರುತ್ತೆ, ಕಲರು ಕೂಡ ಚೆನ್ನಾಗಿ ಬರ್ತಾ ಹೋಗುತ್ತೆ. ಫಸ್ಟು ನಾನಿಲ್ಲಿ ಮೊಸರು ತಗೊಳ್ತಾ ಇದ್ದೀನಿ. ಒಂದು ಬೌಲ್ ಆಗುವಷ್ಟು ಮೊಸರು ತಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕರಿಬೇವು ತಗೊಳ್ತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಕರಿಬೇವನ್ನು ತಗೊಬನ್ನಿ. ಅದ್ರ ಜೊತೆಗೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹೌದು, ಯಾಕಂದರೆ ಆಲೂಗಡ್ಡೆಯಲ್ಲಿರೋ ಸಿಪ್ಪೆಯಲ್ಲಿರುವಂಥ ಅಂಶ ಕೂದಲನ್ನು ಕಪ್ಪಾಗಿಸೋಕ್ಕೆ ಸಹಾಯ ಮಾಡುತ್ತೆ. ಕೂದಲು ಶೈನಿ ಆಗಿರುತ್ತೆ, ಕೂದಲು ಕ್ಲೀನಾಗಿ ಆಗುತ್ತೆ. ವಾಶ್ ಆದ ನಂತರ ನೀವು ಇದರಿಂದ ಚೇಂಜಸ್ಸನ್ನು ನೋಡ್ಬೋದು. ಎರಡು ತಾಸುವರೆಗೂ ಈ ಹೇರ್ ಪ್ಯಾಕನ್ನು ಹಚ್ಚಿ ಅದಾದ ನಂತರ ಸ್ನಾನ ಮಾಡಿ. ಕೂದಲು ಸಮಸ್ಯೆಗಳು ನಾನಾ ಸಮಸ್ಯೆಗಳನ್ನಿಗೆ ಇದನ್ನ ಬಗೆಹರಿಸುತ್ತೆ. ಅಂತಂದರೆ ಕೂದಲು ನಲವತ್ತರಿಂದ ಐವತ್ತು ವರ್ಷದವರಿಗೆ ತುಂಬ ಡ್ರೈ ಕೂದಲಿರುತ್ತೆ, ಅವರು ಮೊಸರನ್ನು ಬಳಸಿದರೆ ತೇವಾಂಶದಿಂದ ಕೂಡಿರೋ ಹಾಗೆ ಮಾಡುತ್ತೆ, ಡ್ಯಾಂಡ್ರಫನ್ನು ಕಮ್ಮಿ ಮಾಡುತ್ತೆ ಮೊಸರು. ಆಲೂಗಡ್ಡೆ ಕೂಡ ಕೂದಲು ಕಪ್ಪಾಗಿ ಮಾಡಿಸುತ್ತೆ. ಎಕ್ಸ್ಟ್ರಾ ನೀರನ್ನು ಬಳಸಲೇಬೇಡಿ, ಮೊಸರು ಮತ್ತು ಆಲೂಗಡ್ಡೆಯಲ್ಲಿರೋ ರಸನೇ ಸಾಕಾಗುತ್ತೆ. ಫ್ರೆಶ್ ಆಗಿ ನಾವು ಕರಿಬೇವನ್ನು ಬಳಸಿರೋದ್ರಿಂದ ಅದರಲ್ಲಿರುವ ರಸ ಕೂಡ ಬೇಕಾದಷ್ಟಿರುತ್ತೆ. ಅದಕ್ಕೋಸ್ಕರ ಇದನ್ನು ಯಾವುದೇ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ಒಂದು ಬಟ್ಟೆಯಲ್ಲಿ ಸೋಸ್ಕೋಬೇಕಾಗತ್ತೆ. ಕೂದಲಿಗೆ ಯಾವುದೇ ರೀತಿ ಕಸ ತಾಗಬಾರ್ದು ಅಂದರೆ ನಾವು ಈ ರೀತಿ ಸೋಸ್ಕೋಬೇಕಾಗತ್ತೆ. ಇದನ್ನು ಸೋಸ್ಕೊಂಡು ಈ ರಸವನ್ನು ಹತ್ತು ನಿಮಿಷಗಳ ಕಾಲ ತ ಕೂದಲಿನ ಬುಡಕ್ಕೆ ಮಸಾಜ್ ಮಾಡಿ, ಅದಾದ ನಂತರ ಕೂದಲಿಗೆ ಹಚ್ತಾ ಬನ್ನಿ. ನಮಗೆ ತಲೆಗೆ ಇದನ್ನು ಮಸಾಜ್ ಮಾಡಬೇಕಾಗತ್ತೆ ಒಂದು ಹತ್ತು ನಿಮಿಷಗಳ ಕಾಲ. ನೋಡಿ, ಇವಾಗ ಹೇರ್ ಪ್ಯಾಕ್ ರೆಡಿಯಾಗಿದೆ. ಎರಡು ತಾಸಾದ ನಂತರ ಹಚ್ಚಿ ಸ್ನಾನ ಮಾಡಿದರೆ ಆಯಿತು. ನಾನು ಮೊದಲೇ ಹೇಳಿದಾಗ ಫಸ್ಟ್ ಬುಡಕ್ಕೆ ಮಸಾಜ್ ಮಾಡಿ ಆಮೇಲೆ ಕೂದಲಿಗೆ ಅಪ್ಲೈ ಮಾಡಿ. ತುಂಬ ಚೆನ್ನಾಗಿ ಕೂದಲು ಬೆಳವಣಿಗೆ ಆಗುತ್ತೆ, ಕೂದಲು ಸಹಿತ ಕಪ್ಪಾಗುತ್ತೆ. ಹೇರ್ ಪ್ಯಾಕ್ ಒಂದೇ ಅಲ್ಲ, ನೀವು ಶಾಂಪು ಕೂಡ ಬದಲಾವಣೆ ಮಾಡಬೇಕು. ಇನ್ನು ಮುಂದೆ ರೀಟಾನ ಬಳಸ್ತಾ ಬನ್ನಿ. ಹಿಂದಿನ ಕಾಲದಲ್ಲಿ ಅಜ್ಜಿಯರೆಲ್ಲ ರೀಟಾನೇ ಬಳಸ್ತಾ ಇದ್ರು. ಐದಾರು ಕಾಯಿಗಳನ್ನು ರೀಟಾ ನೆನೆಸಿಡ್ತಾ ಇದ್ದೀನಿ ಹಿಂದಿನ ದಿನ. ಅದ್ರ ಜೊತೆಗೆ ಲಿಂಬು ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೊಸರು ಬಳಸಿರೋದ್ರಿಂದ ಲಿಂಬು ಎಲೆಗಳು ಹಾಕ್ಕೊಳ್ಳೋದ್ರಿಂದ ಮೊಸರಿನ ಸ್ಮೆಲ್ ಹೊರಟೋಗ್ಬಿಡುತ್ತೆ ಮತ್ತು ಕೂದಲು ಬೆಳವಣಿಗೆಗೂ ಅನುಕೂಲ ಮಾಡುತ್ತೆ ಲಿಂಬು ಎಲೆಗಳು. ನಾವೇ ಶಾಂಪೂವನ್ನು ಈ ರೀತಿ ರೆಡಿ ಮಾಡಿ ಹಚ್ಚೋದ್ರಿಂದ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಇಲ್ಲೊಂದು ತಟ್ಟೆಯಲ್ಲಿ ಕರಿಬೇವು ಮತ್ತು ನೆಲ್ಲಿಕಾಯಿನ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದನ್ನು ಹೇರ್ ಪ್ಯಾಕ್ ಆಯಿಲ್ ಮಾಡ್ತೀನ, ಆಹಾ, ನೀವೇನು ಮಾಡಬೇಕಂದ್ರೆ ಆಯಿಲ್ ಜೊತೆಗೆ ನೈಸರ್ಗಿಕವಾಗಿ ನಾವು ಆಯಿಲ್ ಮಾಡ್ಕೊಂಡಿದ್ವಿ, ಹೇರ್ ಪ್ಯಾಕ್ಗಳನ್ನು ಮಾಡ್ಕೊಳ್ತೀವಿ, ಅದರ ಜೊತೆಗೆ ಶಾಂಪೂ ರೆಡಿ ಮಾಡ್ಕೊಂಡ್ವಿ, ಅದರ ಜೊತೆಗೆ ಕುಡಿಲಿಕ್ಕೂ ಕೂಡ ಅಂದರೆ ನಾವು ದೇಹಕ್ಕೂ ಕೂಡ ತಗೊಳ್ಳುವಂಥದ್ದು ಕೂಡ ಹೇರ್ ಗ್ರೋತಿಗೆ ಏನೇನು ಅನುಕೂಲ ಆಗುತ್ತಲ್ಲ ಅದನ್ನೇ ನಾವು ನಮ್ಮ ದೇಹಕ್ಕೂ ಕೂಡ ಬಳಸ್ಕೋಬೇಕು. ಅಂದರೆ ನೀವು ನೆಲ್ಲಿಕಾಯಿ ಪೌಡ್ರ್ ರೀತಿಯಲ್ಲಿ ತಗೊಂಡ್ರೂ ಪರವಾಗಿಲ್ಲ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ನೀವು ಈ ರೀತಿಯಾದ ಜ್ಯೂಸ್ ಮಾಡಿ ಕುಡೀರಿ. ನಾನೀಗ ನೆಲ್ಲಿಕಾಯಿ ಜ್ಯೂಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ.
ಕೇವಲ ಜ್ಯೂಸು ನಮ್ಗೆ ಹೇರ್ ಗ್ರೋತಿಗೆ ಒಂದೇ ಅಲ್ಲ, ಹೇರ್ ಫಾಲಿಗೆ ಒಂದೇ ಅಲ್ಲ, ನಮ್ಮ ದೇಹದಲ್ಲಿ ಇದ್ದರೆ ಸಣ್ಣ ಸಣ್ಣ ಪ್ರಾಬ್ಲಮ್ಗಳಿದ್ದರೂ ಇದು ಸಾಲ್ವ್ ಮಾಡುತ್ತೆ. ಕರ್ಬೇವಿನಲ್ಲಿರೋ ಕಬ್ಬಿಣಾಂಶ ನಮ್ಮ ಮೂಳೆಗೂ ಸಹಿತ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ನೀವು ಕುಡಿತಾ ಬನ್ನಿ. ಬೆಳಗ್ಗೆ ಆದ ನಂತರ ನೀವು ಹೇಗೆ ಕುಡಿಬೇಕಂತ ವಿಚಾರ ಮಾಡಬೇಡಿ, ನಿಜವಾಗ್ಲೂ ತುಂಬ ಟೇಸ್ಟ್ ಆಗಿರುತ್ತೆ ಈ ಒಂದು ಜ್ಯೂಸು. ಇದು ನೀವು ಕುಡಿತಾ ಬಂದಲ್ಲಿ ಆರೋಗ್ಯ ವೃದ್ಧಿಸುತ್ತೆ. ಎಸ್ಪೆಷಲಿ ಹೆಣ್ಮಕ್ಳು ಇದನ್ನು ತಗೊಂಡಾಗ ಇನ್ನೂ ಕೂಡ ಆ್ಯಕ್ಟಿವ್ ಆಗಿರ್ತೀರಾ, ಬೋರ್ ಅನಿಸೋದಿಲ್ಲ, ಸುಸ್ತಾಗೋದಿಲ್ಲ, ಫುಲ್ ಆ್ಯಕ್ಟಿವ್ ಆಗಿರ್ತೀರಾ. ದೇಹ ಸಂಪೂರ್ಣವಾಗಿ ತಂಪು ಅನಿಸುತ್ತೆ ಇದನ್ನು ಕುಡಿದಾಗ. ಕೂದಲು ಗ್ರೋತಿಗೋಸ್ಕರ ಅಥವಾ ಆಯಿಲ್ಗಳನ್ನು ಮಾಡೋದು ಹೇಳ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ನನ್ನ ವಿಡಿಯೋಗಳನ್ನು ನೋಡ್ತಾ ಬನ್ನಿ, ಇನ್ನೂ ತುಂಬ ಚೆನ್ನ ಚೆನ್ನಾಗಿರುವಂಥ ಆಯಿಲ್ಗಳನ್ನು ಮಾಡೋದು ಹೇಳ್ಕೊಟ್ಟಿದ್ದೀನಿ, ಹೇರ್ ಪ್ಯಾಕ್ಗಳನ್ನು ಸಹಿತ ಮಾಡೋದಕ್ಕೂ ಹೇಳ್ಕೊಟ್ಟಿದ್ದೀನಿ. ಇವತ್ತು ಜ್ಯೂಸು ಮತ್ತು ಶಾಂಪು ಹೇಗೆ ರೆಡಿ ಮಾಡ್ಕೋಬೇಕು, ಆಮೇಲೆ ಹೇರ್ ಪ್ಯಾಕ್ ಹೇಗೆ ಹಚ್ಕೋಬೇಕಂತ ಹೇಳ್ಕೊಟ್ಟಿದ್ದೀನಿ. ಇದರಿಂದ ಡ್ಯಾಂಡ್ರಫ್ ಸಹಿತ ಕಮ್ಮಿ ಆಗುತ್ತೆ, ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.